ಕಾರ್ತಿಕ್.
ಏ ಬನ್ನಿ ಬನ್ನಿ, ಬೆಲ್ ಹಾಕ್ತು. ಕ್ಲಾಸ್ ವಿಶ್ರಾಮ್, ಕ್ಲಾಸ್ ಸಾವಧಾನ್, ಏಕ್ ಸಾಥ್ ಪ್ರಾರ್ಥನಾ ಗೀತೆ ಶುರು ಕರ್.
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ.
ಮಕ್ಕಳೇ, ಯಾರಾದ್ರೂ ಶುಭ ನುಡಿ ಹೇಳಿ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಇದರ ಅರ್ಥ ಸತ್ಯವು ಎಲ್ಲವೂ ಆಗಿದೆ.
ಎಲ್ಲರೂ ಯೂನಿಫಾರ್ಮ್ ಅದ ಹಾಕೊಂಬಂದಿರಿ? ಒಳಗೆ ಹೋರಿ. ಎಲ್ಲರೂ ಬಂದಿರಿ? ಕೂತ್ಕೊ. ಹಾಜರಿ ತೋತೀನಿ, ಹಾಜರಿ ಕೊಡ್ರಾ? ಪ್ರಿಯಾಂಕಾ, ಸಂಜನಾ, ಭಾಗ್ಯಶ್ರೀ, ಕಾಜಲ್, ಭವಾನಿ, ರಾಜೇಶ್ವರಿ, ರಂಜಿತಾ, ಎಲ್ಲರೂ ಬಂದಿರಿ? ಮಕ್ಕಳೇ, ಇಂದು ನಾವು ಬಸವಣ್ಣನವರ ವಚನಗಳು ಹಾಗೂ ಅವರು ನಮ್ಮ ನಾಡಿಗೆ ಕೊಟ್ಟಂತಹ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಸವಣ್ಣನವರು ಮೇ 3, 1134ರಂದು ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಅವ್ರದ್ದೊಂದು ಪ್ರಮುಖವಾದ ವಚನವನ್ನು ಹೇಳ್ತೀನಿ, ನೀವು ನಾ ಹೇಳ್ದಂಗೆ ಹೇಳ್ರಿ. ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತಲ ದೊಲ್ಲನಯ್ಯ. ಅಂದರೆ ಮಕ್ಕಳೇ, ಇದರ ಅರ್ಥ ನಮ್ಮ ಜಗತ್ತಿನಲ್ಲಿ ವಾಸಿಸುವಂತಹ ಪ್ರತಿಯೊಂದು ಪ್ರಾಣಿ, ಸೂಕ್ಷ್ಮಾಣು ಜೀವಿವರೆಗೂ, ಆನೆ ಗಾತ್ರದ ಪ್ರಾಣಿವರೆಗೂ ಮನುಷ್ಯ ಮನುಷ್ಯರ ನಡುವೆ ದಯೆ ತೋರಬೇಕು. ನಿಮ್ಮ ಮನೆ ಅಕ್ಕಪಕ್ಕದಲ್ಲೆಲ್ಲಾದರೂ ಪ್ರಾಣಿಗಳಿದ್ದರೆ ಅವುಗಳನ್ನು ಹಿಂಸೆ ಮಾಡಬಾರದು.
ಬಿಜಾಪುರ ಜಿಲ್ಲೆ.
ಗುಡ್ ಕ್ವಶನ್ ಭವಾನಿ. ಅದು ಮೊದಲು ಬಿಜಾಪುರ ಇತ್ತು, ಈಗ ವಿಜಯಪುರವಾಗಿದೆ.
ಕಾಗೆ.
ಟೀಚರ್ ಆವಾಗಲೇ ಹೇಳಿಲ್ಲ ಬುಕ್ ಆ ಥರ ಎಸಿಬಾರ್ದಂತ. ಬುಕ್ಕು ನಮಗೆ ವಿದ್ಯಾ ಬುದ್ಧಿ ಕೊಡುತ್ತೆ. ಇನ್ನು ಮುಂದೆ ನೀನಷ್ಟೇ ಅಲ್ಲ, ನಾವು ಯಾರು ಕೂಡ ಬುಕ್ ಎಸೆಯೋದು ಬೇಡ.
ಸರಿ ಭವಾನಿ, ನೀನು ಸರಿ ಒಕ್ಕಟ್ಟೋದಿಲ್ಲ.
ನಮಸ್ತೆ, ಎಲ್ಲರೂ ಕುಂದರ್ರಿ. ಎಲ್ಲರೂ ಬಂದಿರಿ? ಮಕ್ಕಳೇ, ನಿನ್ನೆ ಕೊಟ್ಟಿಂತ ಮನೆ ಕೆಲಸ ಪೂರ್ಣಗೊಳಿಸಿದ್ದೀರಾ? ತಗೊಂಬರ್ರಿ. ಮಕ್ಕಳೇ, ನಾಳೆ ನೀವೆಲ್ಲರೂ ನಿಮ್ಮ ಪೋಷಕರನ್ನು ಕರೆದುಕೊಂಡು ಬನ್ನಿ. ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಸಭೆ ಇದೆ. ಎಲ್ಲರೂ ಮನೆಗೆ ಹೋಗ್ರಿ.
ಪೋಷಕರ ಸಭೆ, ಪೋಷಕರ. ಇವಾಗ ಪೋಷಕರ ಸಭೆ. ಬಾ ಪೋಷಕರು.
ನಮಸ್ತೆ ರೀ ಟೀಚರ್.
ನೀವ್ ಯಾರು ಪೋಷಕರ್ರಿ? ಬಾರಮ್ಮ ಭವಾನಿ. ನೀವ್ಯಾರು ಪೋಷಕರ್ರಿ?
ಕಾಜಲ್ ರೀ.
ಬಾರಮ್ಮ ಕಾಜಲ್.
ನೀವ್ಯಾರು ಪೋಷಕರ್ರಿ?
ಸಂಜನಾ.
ಬಾರಮ್ಮ ಸಂಜನಾ.
ನಿಮ್ ಭವಾನಿ ಹುಷಾರದಾಳ್ರಿ, ಗಣಿತ ವಿಷಯದ ಇನ್ನೂ ಸ್ವಲ್ಪ ಪ್ರಯತ್ನಿಸ್ಬೇಕ್ರಿ.
ಆಯ್ತ್ರಿ, ನಾವಂತೂ ಓದಿಲ್ರಿ ಬರ್ದಿಲ್, ಸ್ವಲ್ಪ ನೀವೇ ಓದಿಸ್ರಿ.
ಆಯ್ತು ಸರಿ ರೀ. ನಿಮ್ ಕಾಜಲ್ ಬರೀ ಸಾಲಿನೇ ತಪ್ಪಿಸ್ತಾಳ್ರಿ.
ನಮ್ ಏನು ಮಾಡ್ರಿ ಮೇಡಮ್, ನಮ್ಮದು ಬಡತನ ಅದ ರೀ, ಹೊಟ್ಟೆ ಪಾಡಿಗೆ ಅಂತ ಹೇಳಿ ಈಗಿನೂ ಕರ್ಕೊಂಡು ಹೋಗ್ತೀವಿ. ಇನ್ನು ಮುಂದೆ ಹಂಗೆ ಆಲಾರ್ದಂಗೆ ನೋಡ್ಕೋತೀವಿ.
ನಿಮ್ಮ ಮಗಳು ಹುಷಾರಳ, ಸ್ಕೂಲಿಗೆ ಬರ್ತಾಳ ಅಂದ್ರೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಲಕ್ ಮೈಗಳು ಮಾಡ್ತಾಳ.
ಆಯ್ತು ರೀ ಮೇಡಮ್, ನಮ್ಮ ಮಕ್ಕಳಲ್ರಿ ನಿಮ್ಮ ಮಕ್ಕಳು ಅಂತ ತಿಳ್ಕೊಂಡು ಮುಂದೆ ತೊಗೊಂಡು ಬರ್ರಿ.
ಆಯ್ತಾಯ್ತ್ರಿ, ನೀವು ಸ್ವಲ್ಪ ಹೇಳ್ಕೊಡ್ರಿ.
ನಮ್ಮ ಮಗಳು ಎಂತ ಚಾವ್ ಮಾಡ್ತಾಳೆ ಏನ್ರಿ ಸಾಲ್ಯಾಗ್ರಿ?
ಇಲ್ರಿ, ಏನು ಮಾಡಲ್ರಿ, ಸೈಲೆಂಟ್ ಇರ್ತಾಳ್ರಿ.
ಮನ್ಯಾಗ ಜಾಸ್ತಿ ಚಾವ್ ಚಾವ್ ಮಾಡ್ತಾಳ್ರಿ, ಸ್ಕೂಲ್ ಒಳಗೆ ಏನಾದ್ರು ಚಾವ್ ಮಾಡಿದ್ರೆ ಹೊಡೀರಿ.
ಆಯ್ತು ರೀ, ನೀವು ನಮಗೆ ಒಪ್ಸಿರಲ್ರಿ, ನಾವು ನೋಡ್ಕೋತೀವ್ರಿ.
ಈಕಿನೂ ಏನ್ರ ಚಾಚಾವ್ ಮಾಡ್ತಾಳೇನ್ರಿ?
ಇಲ್ರಿ, ಹಂಗೇನು ಮಾಡಲ್ರಿ.
ಮನ್ಯಾಗ ಯಾವಾಗ ಭೀ ಹೇಳಿದ ಮಾತು ಕೇಳಲ್ಲ, ಎದುರೆದುರು ಆಡ್ತಾಳ, ಹೇಳಿದ್ ಕೇಳಲ್ಲ. ಮೂರು ಜನ ಸೇರ್ಕೇಸಿಂದ ಹೊರಗೆ ಹೋಗಿ ಟೈಮ್ ವೇಸ್ಟ್ ಮಾಡ್ತಾರೆ ಯಾವಾಗ ನೋಡ್ತಾರೆ. ನಿಮ್ಮ ಆ ಥರ ಕೇಳ್ತಾರಲ್ರಿ?
ಹಾಂ ರೀ, ಕೇಳ್ತಾರ್ರಿ.
ನೀವೇ ಇದು ಮಾಡ್ರಿ.
ಆಯ್ತ್ರಿ, ನಾವು ನೋಡ್ಕೋತೀವ್ರಿ.
ಹೋಗಿ ಬರ್ತೀವ್ರಿ, ಹೋಗಿ ಬರ್ತೀವಿ.
ಇವು ಬ್ಯಾಕ್ ಹುಡುಗಿ ಪೂಜಾರಿ ಬ್ಯಾಕ್ ಹುಡುಗಿ.
ಇದಿಷ್ಟು ಹಳೆಯ ಶಾಲೆಯ ದಿನಗಳ ಸ್ಥಿತಿ ಇತ್ತು. ಇವಾಗ ದೃಶ್ಯ ಎರಡರಲ್ಲಿ ಈಗಿನ ಶಾಲೆಯ ದಿನದ ಸ್ಥಿತಿಗತಿ ಆಗಿದೆ, ಯಾವ ರೀತಿ.
तू छे मन।
ಹಾ. ಹಾಕ.
ಏ, ಬೆಲ್ ಹಾಕ್ಯದ್ ಬನ್ನಿ, ಮಿಸ್ ಬಂದ್ರೆ ಬೈತಾರೆ.
ಏ ಬನ್ರೆ, ಬೆಲ್ ಹಾಕಿದ್ ಕೇಳ್ಸಲಾಗ್ಯದ? ನಿಮ್ಮ ಹೈಟ್ ಎಲ್ಲದ? ಮುಂದ್ ಬಾ ಸಂಜನಾ.
ಸಂಜನಾ ಮುಂದಕ್ಕೆ ಬಾ. ರಾಜೇಶ್ವರಿ ಮುಂದಕ್ಕೆ ಬಾ.
ಕೊಡಮ್ಮ.
ಕ್ಲಾಸ್ ವಿಶ್ರಮ್. ನೋಡಿ ಟೀಚರ್, ಯಾರು ಅಂತಾನೆ ಇಲ್ಲ.
ಏ ಅನ್ರಿ ಎಲ್ಲರೂ, ಕೊಡ್ರಿ ಕ್ವಶನ್.
ಕ್ಲಾಸ್ ಸಾವಧಾನ್. ಏಕ್ ಸಾಥ್ ಪ್ರಾರ್ಥನಾ ಗೀತೆ ಶುರು ಕರ್.
ರಾಜೇಶ್ವರಿ ಕಣ್ಮುಚ್.
ಏನು ಗುರುವೇನ್ ಮಹಾ? ನಮಗೆ ಹೇಳಕ್ ಬರ್ರಿ ನೀವು ಇಲ್ಲಿ. ಯಾಕೆ ಪ್ರಿಯಾಂಕಾ, ನಿನ್ಗೆ ಹಾಳ ಬರ್ಲೇನ್? ಬಾಯಾಗೇನ್ ಉಂಡಿ ಇಟ್ಕೊಂಡ್ ಕುಂತಿದೇನು? ಪ್ರೇಯರ್ದಾಗೆಲ್ಲ ಚಾಕ್ಲೇಟ್ ತಿಂತಾರ, ಗೊತ್ತಾಗಲ್ಲ?
ಮಿಸ್ ರೀ, ಬೆಲ್ಲ ನಾವು ಚಾಕ್ಲೇಟ್ ಇಟ್ಕೊಂಡು ಆಟ ಆಡತ್ತಿದ್ದೇವ್ರಿ, ಬೆಲ್ಲ ಹಾಕಿತ್ರಿ, ಹಂಗೆ ಇಟ್ಕೊಂಡು ಬಂದೀವ್ರಿ.
ಇನ್ನೊಮ್ಮೆ ಹಂಗೆ ತಿನ್ಬಾರ್ದು ನೋಡಿ ಹಿಡಿ.
ಮಾಮೂಲಿ ಬಾಯಿ.
ಯಾರಾದ್ರೂ ಬಂದು ಶುಭ ನುಡಿ ಹೇಳಿ. ಹೇಳಮ್ಮ, ಶುಭ ನುಡಿ ಹೇಳು.
ಮಿಸ್ ರೀ, ನನಗೆ ಬರಲ್ರಿ, ಅಕ್ಕಿ ದುಬಸ್ಕೊಟ್ಟಾಳ್ರಿ, ಬಂದೀನ್ರಿ.
ಬರಲ್ಲ ಅಂದ್ರೆ ಮತ್ತೆ ಯಾಕೆ ನಿಂತಿದ್? ಹೋಗ್ಲಿ ಇದು.
ಹಾಂ ರೀ ಮಿಸ್, ಹೋಗ್ತೀನಿ ರೀ.
ಬೇರೆ ಯಾರಾದ್ರೂ ಬಂದು ಹೇಳ್ರಮ್ಮ.
ಕಾಯಕವೇ ಕೈಲಾಸ.
ಅದರ ಅರ್ಥ ಏನಮ್ಮ ಅದು? ಅದು ಯಾರು ಹೇಳ್ಯಾರ? ಅಯ್ಯೋ ಕೋಡಿ, ಇದು ಹೇಳಿದ್ ನೀಲ್, ಇದು ಹೇಳ್ಯಾರ ಬಸವಣ್ಣನವರು. ಗೊತ್ತಾಯ್ತು ರಾಜೇಶ್ವರಿ?
Classes mass.
ನೀ ಯಾಕಮ್ಮ ಜುಟ್ಟ ಹಾಕೊಂಡಿಲ್ಲ?
ಮಿಸ್ ರೀ, ಕೆಲಸ ಐತ್ರಿ.
ಮನೆಗೆ ಏನ್ ಮಾಡ್ತೀನಿ?
ಕೆಲಸ ಮಾಡೀನ್ರಿ ಮಿಸ್.
ನಿನಗೆ ಹಾಕೊಳಕ್ ಬರ್ಲೇನು?
ಬರಲ್ರಿ ಮಿಸ್.
ನಿಮ್ಮಮ್ಮ ಕೆಲಸ ಮಾಡ್ತಾರಲ್ಲ, ಮತ್ ನೀ ಏನ್ ಮಾಡ್ತಿ?
ನಮ್ಮ ಮಮ್ಮಿಯವ್ರಿಗೆ ಹೆಲ್ಪ್ ಮಾಡ್ತೀವ್ರಿ ಮಿಸ್.
ಹೌದಾ? ಎಷ್ಟು ಕೇಳ್ತೀನಿ?
8:30ಗೆ ರೀ ಮಿಸ್.
ಇದೇ ಆಯ್ತು ನಿಮ್ಮದ್, ಬರೀ 8ಕ್ಕೆ ಎತ್ತಾಳ ಅಂತ. ಏ, ನಡಿ ಒಳಗ. ನೀ ಯಾಕಮ್ಮ ಯೂನಿಫಾರ್ಮ್ ಹಾಕೊಂಡಿಲ್ಲ?
ಮನ್ಯಾಗ ಹೊಲ್ಸಿಲ್ರಿ, ಅದಕ್ಕೆ ಹಾಕೊಂಬಂದಿಲ್ರಿ.
ಸಾಲಿನೇ ಮುಗಿಯಕ್ ಬಂತು, ನೀ ಯೂನಿಫಾರ್ಮ್ ಹೊಲ್ಸಿಲ್ಲ?
ಮಿಸ್, ಹೊಲ್ಸಿಲ್ರಿ, ಅದಕ್ಕೆ ಹಾಕೊಂಬಂದಿಲ್ಲ.
ಹಿಡಿ, ಹಾಕೊಂಡ್ ಬಾ ನೋಡ್ ಹೊಲಸು.
ಪೊಲೀಸ್.
ಕೈ ಮುಂದಕ್ಕೆ ಮಾಡಮ್ಮ, ಅದು ಕೈ ಮುಂದಕ್ಕೆ ಮಾಡ್.
ನೋಡ್ರಿ, ಇದೆ ನೋಡ್ರಿ.
ಇಷ್ಟು ದೊಡ್ಡ ದೊಡ್ಡ ಉಂಗುರ ಯಾಕೆ ಬಿಟ್ಟಿದ್?
ಫ್ಯಾಷನ್ ಅದ ರೀ, ಫ್ಯಾಷನ್.
ಸ್ಕೂಲ್ ಕಲೀಲಾಕ್ ಬಂದಿದೆ, ಫ್ಯಾಷನ್ ಬಂದಿ ಸ್ಕೂಲಿಗೆ?
ನಮ್ಮ ಅಣ್ಣನ ಮದ್ವಿ ಇತ್ರಿ, ಅದಕ್ಕೆ ಬಿಟ್ಟೇನ್ರಿ.
ನಾಳೆ ಕಟ್ ಮಾಡ್ಕೊಂಬಾ ಹೋಗ್.
कपड़ा बंद करना।
ನಿಮ್ಗೆಲ್ಲ ನಾ ಕಾಣಲಾಗಿನೇನು ಎದ್ದಾಡ್ರಿ. ನಿಮ್ ನಿಂತ್ ನಾವ್ ರೆಸ್ಪೆಕ್ಟ್ ಕೇಳ್ ಪಡ್ಬೇಕೇನ್ ಎದ್ದಾಡ್ರಿ. ಕುಂದ್ರ ಸಾಕು. ಇವತ್ತೊಂದು ಕೆಲವೊಂದು ಕ್ವಶನ್ಸ್ ಕೇಳ್ತೀನಿ, ಆನ್ಸರ್ ಮಾಡ್ರಿ.
ಹಾಂ ರೀ ಟೀಚರ್.
ಎದ್ದಾಳಮ್ಮ ಭವಾನಿ. ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳು?
ಟೀಚರ್, ನಿಮಗೆ ಇಷ್ಟು ಗೊತ್ತಿಲ್ಲ ಏನ್ರಿ? ಪ್ರಪಂಚದಲ್ಲಿ ಒಂದೇ ದೇಶ, ಅದು ನಮ್ಮ ಭಾರತ. ಉಳಿದಿವೆಲ್ಲ ವಿದೇಶಗಳು.
ಅಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ಲ, ಅಲ್ಲಿ ಕುಂದ್ರ ಸಾಕು. ರಾಜೇಶ್ವರಿ ಎದ್ದಾಳಮ್ಮ. ಮೀನಿಲ್ಲದ ಬಲೆ, ಬೆಂಕಿ ಇಲ್ಲದ ಒಲೆ, ಖಾಲಿ ಇರುವ ನಿನ್ನ ತಲೆ, ಇದ್ದರಷ್ಟು ಬಿಟ್ಟರಷ್ಟು. ಇದೇ ತರ ಒಂದು ಉದಾಹರಣೆ ಕೊಡಮ್ಮ.
ಹೂವಿಲ್ಲದ ತೋಟ, ಸೌಂದರ್ಯವಿಲ್ಲದ ನೋಟ, ಅರ್ಥವಾಗದ ನಿಮ್ಮ ಪಾಠ, ಕೇಳಿದರೆಷ್ಟು ಬಿಟ್ಟರೆಷ್ಟು.
ಕುಂದರ್ ಕುಂದ್, ಭಾಳ ಶಾಣೆ ಇದ್ದೀನಿ. ಭಾಗ್ಯಶ್ರೀ ಎದ್ದಾಳಮ್ಮ. ನೀ ಯಾಕಮ್ಮ ಬೇರೆ ಪೇಪರ್ ನೋಡಿ ಬರೀ, ನಾಚಿಕೆ ಬರಲ್ವಾ ನಿನ್ಗೆ?
ಮೇಡಮ್, ನಿಮ್ಗೆ ನಾಚಿಕೆ ಬರಲ್ಲ, ಬೇರೆದವ್ರು ಬರ್ದಿದ್ ಬುಕ್ ನೋಡಿ ನೀವು ನಮಗೆ ಪಾಠ ಹೇಳ್ತೀರಲ್ರಿ.
ನನ್ಗೆ ಎದುರಾಡ್ತೀನಿ ಈ ಕುಂದರ್. ರಂಜಿತಾ ಎದ್ದಾಳಮ್ಮ. ಒಂದು ವರ್ಷದಲ್ಲಿ ಎಷ್ಟು ದಿನಗಳು?
ಟೀಚರ್, ಅಷ್ಟು ಗೊತ್ತಿಲ್ಲೇನ್ರಿ? 10 ರಾತ್ರಿ 9 ನವರಾತ್ರಿ 1 ಶಿವರಾತ್ರಿ, ಹರ ಹರೋ ನಮ ಶಿವ.
ಕಾವೇರಿ ನೀ ಎದ್ದಾಳಮ್ಮ. ಸೊಳ್ಳೆಗಳು ನಮ್ಮ ಮನೆಗೆ ಬರಬಾರದೆಂದರೆ ಏನು ಮಾಡಬೇಕು?
ಮಿಸ್, ಅಷ್ಟು ಗೊತ್ತಿಲ್ಲೇನ್ರಿ? ಸೊಳ್ಳೆಗಳು ನಮ್ಮ ಮನೆ ಬರೋದು, ನಮ್ಮ ಮನೆ ಅಡ್ರೆಸ್ ಕೊಡ್ಬಾರ್ದ್ರಿ ಮಿಸ್.
ಅಯ್ಯೋ, ನಂಗೆ ಗೊತ್ತೇ ಇರ್ಲಿಲ್ಲ, ಹೊಡ್ಕುಂದರ್. ಒಂದು ನೀತಿ ಕತೆ ಹೇಳ್ತೀನಿ ಕೇಳ್ರಿ. ಸಾವಿತ್ರಿ ತನ್ನ ಪತಿಗಾಗಿ ಸಾವಿನ ದೇವರು ಯಮನ ಬಳಿ ಹೋಗಿ ಪತಿಯನ್ನು ಉಳಿಸಿಕೊಂಡಳು. ಈ ಕಥೆಯ ನೀತಿ ಏನು ಸಂಜನಾ?
ಮಿಸ್, ಅಷ್ಟು ಗೊತ್ತಿಲ್ಲೇನ್ರಿ? ಹೆಂಡತಿಯನ್ನು ಪತಿಯನ್ನು ಬಚಾವ್ ಆ ಯಮನಿಂದ ಸಾಧ್ಯವಿಲ್ರಿ.
ಹೌದಾ, ಕೂತ್ಕೋ. ಸ್ವರ್ಗಕ್ಕೆ ಹೋಗಕ್ ಯಾರ್ಯಾರಿಗೆ ಇಷ್ಟ ಅದ? ನಿನ್ಗೆ ಇಷ್ಟ ಇಲ್ಲ ಏನಮ್ಮ?
ಟೀಚರ್ ರೀ, ನಮ್ಮ ಅವ್ವ ಹೇಳ್ಯಾಳ್ರಿ, ಸಾಲಿ ಬಿಟ್ಮೇಲೆ ಸೀದಾ ಮನಿಗೆ ಬಂದಾಳ್ರಿ, ಬರ್ಲಿಲ್ಲ ಅಂದ್ರೆ ಕಾಲ್ ಕಡಿತೀನಿ ಅಂದಾಳ್ರಿ.
ಹೌದು, ಕುಂದೂರ್ ಭಾಳ ಶಾಣೆ ಇದ್ದಿ.
Bell bell.
Teacher, bell ಐತ್ರಿ, ಹೋರಿ.
ನನಗೆ ಕೇಳದಮ್ಮ, ಹೋಗ್ತೀನ.
ಕೇಳಿದ್ರು ಬಿ ಯಾಕೆ ಕುಂತೀರಿ?
ಇದು ಆಯ್ತಾ? ಇದು ನೆಕ್ಸ್ಟ್. ಇದು ನೆಕ್ಸ್ಟ್.
ಏನ ಬಂದಿನ್ ಕಾಣಿಸಲಾಗಿನಿ? ನಾ ಹೊಸ ಟೀಚರ್ ಬಂದಿನ್. ನಮಸ್ತೆ, ಕುಂದರ್ರಿ ಎಲ್ಲರು. ನಂದ್ ಹೆಸರು ಧನ್ವಂತ್ರಿ ಅದ. ನಿಂದ ಹೆಸರು ಹೇಳ್ತೀರಿ ಈಗ? ನಿಂದ ಹೆಸರೇನಮ್ಮ?
ಮಿಸ್ ರೀ, ನನ್ನ ಹೆಸರಿಲ್ರಿ, PTI Priyanka ಅದ ರೀ.
ಏನಮ್ಮ, ನಿನ್ ಇನ್ಸ್ಟಾ ಐಡಿ ಕೇಳಲಾಗಿ ನಿಂದ ಹೆಸರು ಕೇಳತ್ತೀನ.
ಮಿಸ್ ರೀ, ನನ್ನ ರಿಯಲ್ ನೇಮ್ ಇಲ್ರಿ, ಪ್ರಿಯಾಂಕಾ ಅದ ರೀ.
ಅಮ್ಮ, ನಿನಗ್ರೆ ಯಲ್ಲಂಕ ಅಂತ ಕರಿಲತ್ತಾರ ಅವ್ರು.
ಮಿಸ್ ರೀ, ನನ್ನ ಹೆಸರು ಪ್ರಿಯಾಂಕಾ ಅದ ರೀ, ಅವರೆಲ್ಲರೂ ಯಲಹಂಕ ಯಲಹಂಕ ಅಲ್ಲತ್ತಾರ ರೀ.
ಆಯ್ತಮ್ಮ, ಕುಂದ್ರಕೋ. ನಿಂದ ಹೆಸರೇನಮ್ಮ?
Diamond, diamond, diamond.
ಏನಮ್ಮ, ಡೈಮಂಡ್ ಅಂತ ಕರಿಲತ್ತಾರ?
ನನ್ನ ಹೆಸರು ಭಾಗ್ಯಶ್ರೀ ಅದ ರೀ.
ಆಯ್ತು, ಕುಂದ್ರಕೋ. ಡೈಮಂಡ್ ರಾಣಿ ಇದ್ದಿ. ನಿಂದ ಹೆಸರೇನಮ್ಮ?
ಕ್ಯೂಟ್ ಏಂಜಲ್ ಅದ ರೀ ಮಿಸ್.
ಏನಮ್ಮ, ಏಂಜಲ್ ಅಂತ ಕರಿಲತ್ತಾರ? ಹ್ಞೂ, ಆಯ್ತು, ಕುಂದ್ರಕೋ. ನಿಂದ ಹೆಸರೇನಮ್ಮ?
ವಿಶಾಲ್, ವಿಶಾಲ್.
ಪಾಪಾ ಕಿ ಪರಿ.
ಹ್ಞೂ, ಆಯ್ತು ಭವಾನಿ, ಕುಂದ್ರಕೋ. ನಿಂದ ಹೆಸರೇನಮ್ಮ? ಏನಮ್ಮ ಅದು ಲಕ ಲಕ ಲಕ?
ಚಾಮುಡಿ ಚಾಮುಡಿ.
ನಿಂದ ರಿಯಲ್ ನೇಮ್ ಕೇಳತ್ತಿ ನಾವು. ಆಯ್ತು, ಕುಂದ್ರಕೋ ನಾಗವೇಣಿ. ನಿಂದ ಹೆಸರೇನಮ್ಮ?
ನನ್ನ ತಂದೆ ಹೆಸರು ನಾಗೇಂದ್ರಪ್ಪ, ನನ್ನ ತಾಯಿ ಹೆಸರು ಲಕ್ಷ್ಮಿ.
ಅಮ್ಮ, ನಿಂದ ಹೆಸರು ಕೇಳತ್ತಿ ನಾ, ನಿಮ್ ಫ್ಯಾಮಿಲಿ ಹೆಸರು ಇಲ್ಲ. ಆಯ್ತಮ್ಮ, ಕುಂದ್ರಕೋ. ನಿಂದ ಹೆಸರೇನಮ್ಮ? ಏನಮ್ಮ, ಬಟರ್ಫ್ಲೈ ಅಂತ ಕರಿಲತ್ತಾರ? ಆಯ್ತಮ್ಮ, ಕುಂದ್ರಕೋ. ನಿಂದ ಹೆಸರೇನಮ್ಮ?
ಕಣ್ಣಿಗೆ ಹತ್ತಿನಿ ಕಾಜಲ, ನನ್ನ ಹೆಸರು ಕಾಜಲ.
ಏನಾದ್ ನಿಂದ ಹೆಸರು? ಆಯ್ತಮ್ಮ, ಕುಂದ್ರಕೋ.
ಅರ್ಧ ಟೈಮ್ ಆಯ್ತು, ಅರ್ಧ ಗಂಟೆ.
ಮಕ್ಕಳೇ, ಇವತ್ ನಿಮ್ದೆಲ್ಲರ ಹೆಸರು ಕೇಳಕ್ಕೆ ಒಂದ್ ತಾಸ ಆಯ್ತು. ಆಯ್ತಾಯ್ತು, ಹೋಗ್ತೀನಿ. ಮಕ್ಕಳೇ, ನಾಳೆ ನೀವೆಲ್ಲರೂ ನಿಮ್ಮ ಪೋಷಕರನ್ನು ಕರೆದುಕೊಂಡು ಬನ್ನಿ.
ಬಂದ್ करना रे.
ಈ ದೃಶ್ಯ ಪೋಷಕರ ಸಭೆ.
ಇವ್ರೇನ್ ಪೋಷಕರ ಏನಾರ ರೀ? ನೀವ್ ಯಾರು ಪೋಷಕರ್ರಿ? ಬಾರಮ್ಮ ಭವಾನಿ, ಬಾರಮ್ಮ. ನೀವ್ಯಾರು ಪೋಷಕರ್ರಿ? ಕಾಜಲ್ ಬಾ.
ನೀವ್ಯಾರು ಪೋಷಕರ್ರಿ? ಬಾಮ್ಮ ಸಂಜನಾ.
ನಿಮ್ ಭವಾನಿ ಓದೋದ್ರೊಳಗ ಹುಷಾರದಲ್ರಿ, ಗಣಿತದೊಳಗ ಏನಾರ ಪ್ರಯತ್ನಿಸ್ಬೇಕ್ರಿ.
ನಮಗೂ.
ನಮಗೆ ಬರ್ತಿತ್ತಂದ್ರೆ ನಿಂಬಲ್ಲಿ ಯಾಕೆ ಕಳಿಸ್ತಿದ್ದೇವ್ರಿ? ನಾವೇ ಮನ್ಯಾಗ ಓದಿಸ್ತಿದ್ದೇವ್ರಿ.
ಇಲ್ರಿ, ಮನ್ಯಾಗ ನೀವೂ ಓದಿಸ್ಬೇಕ್ರಿ, ಇಲ್ಲಿ ನಾವೂ ಓದಿಸ್ತೀವ್ರಿ.
ಇನ್ನೊಂದಿಷ್ಟು ಫೀಸ್ ಹೆಚ್ಚಿಗೆ ಕೊಡ್ತೀವಂತ್ರಿ, ಇನ್ನೊಂದು ಕ್ಲಾಸ್ ನೀವೇ ಎಕ್ಸ್ಟ್ರಾ ತಗೊಂಡು ಹೇಳ್ರಿ.
ಫೀಸ್ ಏನ್ ಬ್ಯಾಡ್ರಿ, ನಾವು ಕಲಿಸ್ತೀವ್ರಿ.
ಆಯ್ತಾಯ್ತು ತಗೋರಿ.
ಸರಿ, ನಿಮ್ಮ ಕಾಜಲ್ ಹೋಮ್ವರ್ಕೆ ಮಾಡಲ್ರಿ, ಎದುರು ಕುಂದರ್ಸ್ಕೊಂಡು ಹೋಮ್ವರ್ಕ್ ಮಾಡಿಸ್ರಿ.
24 ಗಂಟೆ ಕೆಲಸ ಕೆಲಸ ಅಂತ ಹೊರಗಿರ್ತೀವ್ರಿ, ನೀವು ಮಾಡಿಸ್ಬೇಕ್ರಿ ಸ್ವಲ್ಪ ಒಂದು ಗಂಟೆ. ಅದಕ್ಕೆ ಫೀಸ್ ಹೆಚ್ಚಿಗೆ ಕೊಡ್ತೀವಿ, ಇನ್ನೊಂದು ಸ್ವಲ್ಪ ಒಂದು ಗಂಟೆ ಎಕ್ಸ್ಟ್ರಾ ತೊಗೊಂಡು ಕೆಸಿಂದ ಕಲಿಸ್ರಿ, ನಮ್ಮ ಕೈಲಿ ಆಗಲ್ರಿ.
ಏನ್ ಫೀಸ್ ಫೀಸ್ ಅಲ್ಲತ್ತೀರಿ? ನಾವೇನ್ ಫೀಸ್ ತಗೊಂಡ್ ಕಲಿಸ್ತೀವಿ ಅಂತ ಅನ್ಕೋಬ್ಯಾಡ್ರಿ, ಕಲಿಸ್ತೀವ್ರಿ.
ಆಯ್ತು ಆಯ್ತು ರೀ.
ನಿಮ್ಮ ಮಗಳು ಭಾಳ ಸ್ಕೂಲ್ ತಪ್ಪಿಸ್ಲತ್ತಾಳ್ರಿ.
ನಾವೇ ಬಿಡ್ಸಿದೇವ್ರಿ.
ಯಾಕ್ರಿ?
ನಮ್ಮ ಅಣ್ಣನ ಮದ್ವೆ ಇತ್ರಿ, ಅದಕ್ಕೆ ಬಿಡಿಸಿದೇವ್ರಿ. ದಿನ ದಿನ ಏನು ಬಿಡ್ತಾಳೇನ್ರಿ? ನಿನ್ನ ಒಂದೇ ದಿನ ಬಿಟ್ಟಾಳ್ರಿ. ಇನ್ ಮುಂದೆ ಚಂದ ಕಳಿಸ್ತೀವಿ ತಗೋರಿ.
ಆಯ್ತಾಯ್ತು.
ಇವ್ರು ನಮ್ಮ ಕ್ಲಾಸ್ದಾಗೆಲ್ಲ ಇನ್ಸಲ್ಟ್ ಮಾಡ್ತಾರೆ ಎಲ್ಲರ ಎದುರು.
ಯಾಕ್ರಿ ಮೇಡಮ್, ನಮ್ಮ ಮಗಳಿಗೆ ಇನ್ಸಲ್ಟ್ ಯಾಕೆ ಮಾಡ್ತೀರಿ ಎಲ್ಲರ ಎದುರು?
ಆಕಿ ಭಾಳ ಅಗೋ ಮಾಡ್ತಾಳ್ರಿ.
ನೀವು ಬೈಬೇಡ್ರಿ, ಆಕಿಗೆ ತಾನೇ ಕಮ್ಮಿ ಮಾಡ್ತಾಳ್ರಿ.
ಆಕಿ ಅಗೋ ಮಾಡೋದ್ ಕಮ್ಮಿ ಮಾಡನ್ರಿ, ನಾನು ಬೈಯೋದ್ ಕಮ್ಮಿ ಮಾಡ್ತೀವಿ.
ನೀವು ಮೊದಲು ಬೈಯೋದ್ ಕಮ್ಮಿ ಮಾಡ್ರಿ, ನಾವು ಆಮ್ಯಾಗ ಅವಾಗ ಕಮ್ಮಿ ಮಾಡ್ತೀವಿ.
ನಿಮ್ ಮುಂದೆ ನೋಡ್ರಿ ಈಕಿ ಎಷ್ಟ್ ಅಗೋ ಮಾತಾಡ್ತಾಳ್ರಿ, ನಾ ನೀವ್ ಇರಲ್ದಾಗ ಎಷ್ಟ್ ಅಗೋ ಮಾಡ್ತಾಳ್ರಿ ಈಕಿರಿ.
ನೀವು ಬಿ ನಮ್ಮ ಪೇರೆಂಟ್ಸ್ ಇದ್ರೆ ಬೈಲತ್ತೀರಿ, ನೀವು ಬಿ ಪೇರೆಂಟ್ಸ್ ಇಲ್ದಾಗ ಏಟ್ ಬೈದಿರ್ಬೋದ್ರಿ.
ಪೇರೆಂಟ್ಸ್ ಮುಂದೆ ಹೇಳ್ಬೇಕಮ್ಮ ನಾವೆಲ್ಲ.
ಆಯ್ತು ರೀ.
ಮಮ್ಮಿ ಮಮ್ಮಿ, ಇವ್ರು ನಂಗೆ ಭೀ ಬೈತಾರ. ಯಾಕ್ರಿ ಬೈತೀರಿ ನಮ್ಮ ಮಗಳಿಗೆ? ನೀವು ಬೈದಿದ್ರ ಅಂತ 2 ದಿನ ಊಟ ಬಿಟ್ಟಾಳಕಿ. ಇನ್ ಮುಂದೆ ನನ್ನ ಮಗಳಿಗೆ ಬೈಬೇಡ ನೋಡ್ರಿ.
ಆಯ್ತು ರೀ, ಬೈಯಲ್ಲ.
ಈ ಟೀಚರ್ ನಂಗೆ ಕ್ಲಾಸ್ನಾಗ ಬೊಕ್ಕ ಹೊಡಿತಾರ.
ಯಾಕ್ರಿ ಹೊಡಿತೀರಿ? ನಾವೇ ಒಂದ್ ನಾಲ್ಕು ಬಳ್ ಮುಟ್ಟಲ್ರಿ, ನೀವು ಹೊಡಿತೀರೇನ್ರಿ? ಇನ್ ಮುಂದೆ ಹೊಡಿಬೇಡ ನೋಡ್ರಿ.
ಅಕ್ಕಿ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಂಡು ಅದಿಸ್ಲಾಕ ಹೊಡಿತೀವ್ರಿ ಸ್ವಲ್ಪ.
ಬರ್ತೀನ.
ಹೊಡಿಬೇಡ ನೋಡ್ರಿ, ಈಗ ಇನ್ ಮುಂದೆ ಮಾಡ್ಕೊಂಡ್ ಬರ್ತಾಳ್ರಿ ಹೋಮ್ವರ್ಕ್ ಎಲ್ಲ.
ಆಯ್ತಾಯ್ತು, ನೀವು ಬಿ ಸ್ವಲ್ಪ ಹೇಳ್ಕೊಡ್ರಿ.
ಈ ಟೀಚರ್ ಬದ ಇದೇ ಆಯ್ತು, ಬರ್ಬೇಡಂದ್ರು ಬರ್ತೀರಾ.
ಇಲ್ಲಿಗೆ ನಾಟಕ ಮುಕ್ತಾಯವಾಯಿತು.
ಮುಕ್ತಾಯವಾಯ್ತು.
ಆಗಿನ ಶಿಕ್ಷಣದಲ್ಲಿ ಶಿಕ್ಷಕರೆಂದರೆ ಎಷ್ಟೊಂದು ಗೌರವ ಕೊಡುತ್ತಿದ್ದರು. ಈಗಿನ ಶಿಕ್ಷಣದಲ್ಲಿ ಶಿಕ್ಷಕರಿಗೆ ಗೌರವನೇ ಕೊಡುವುದಿಲ್ಲ. ಶಿಕ್ಷಕರನ್ನು ಸ್ಯಾಲರಿ ಶಿಕ್ಷಕರೆಂದುಕೊಂಡಿದ್ದಾರೆ. ಶಿಕ್ಷಕರಿಗೆ ಎಷ್ಟೇ ನೋವು ದುಃಖಗಳಿದ್ದರೂ ಮನಸ್ಸಿನಲ್ಲಿ ಇಟ್ಟುಕೊಂಡು ಪಾಠ ಮಾಡುತ್ತಾರೆ. ಇನ್ನು ಮುಂದೆ ನಾವೆಲ್ಲರೂ ಶಿಕ್ಷಕರನ್ನು ಗೌರವಿಸೋಣ.
ಗುರುಗಳಿಗೆ ಮಾತೇ ಬರೋದಿಲ್ಲ ಈಗ.